ನೀರು ಅವ್ರಿಗೆ ಮಕ್ಕಳು ಬೆಳತನ ನಿದ್ದೆನೇ ಮಾಡಿಲ್ಲ.
ನಂಬರ್ ನಾ ಮಾಡ್ರಿ, ನೀ ಮಾಡ್ರಿ. ಒಣ ರಾಜಕೀಯ ಮಾಡಕ್ ಹೋಗ್ಬೇಡ ಬೈದ ನೋಡು.
ಅದನ್ನ
ನೀನ್ ಯಾವ ಮಗ, ನೀನ್ ಯಾವ ಮಾಡಂತ ಖರ್ಚಾಕಿ.
ಮತ್ತೆ ನೀವು ಮಾಡೋರಲ್ಲ, ಇಲ್ಲಿ ಹಿಂದ್ಗಡೆ ಸಾಯ್ತಾ ಇದಾರೆ. ನಮ್ಮ ಮನೆ ಪಿಡಿ ಹೇಳಿದ್ರೆ ನಿಮ್ಮ ಗ್ರಾಮ ಪಂಚಾಯತ್ ಮೆಂಬರ್ ಇದ್ರಲ್ಲ, ಮೆಂಬರಿಗೆ ಕೇಳಿ, ಮೆಂಬರ್ ನೀನೇ ನೀವೇ ಮಾಡಿರಲ್ಲ, ಮೆಂಬರಿಗೆ ಕೇಳ್ರಿ, ನಮಗೇನು ಕೇಳ್ತೀರಾ ಅಂತ ಪಿ ಡಿ ಒ ಈ ನಮ್ಮನ್ನ ಹೇಳ್ತಾರೆ. ನಾವು ಯಾರ ಹತ್ರ ಹೋಗ್ಬೇಕು? ಇದನ್ನ ಜಗಳ ನಮಗೆ ಏನಂತಾರೆ ಇವ್ರು ರಿಪೋರ್ಟರ್ ಅವರು ಹೋಗ್ಲಿ, ನಿನಗೆ ನೋಡ್ಬಿಡ್ತೀವಿ, ನೀ ಏನು ಯಾಕೆ ಕರೆಸಿ ಏನು ಮಾಡಿ ಯಾಕೆ ಇದನ್ನ. ಬಟ್ ಈ ನಮ್ಮನೆ ಧಮಕಿ ಹಾಕ್ತಾ ಇದಾರೆ ಈ ಅಧ್ಯಕ್ಷರು. ಹಿಂಗೆ ಆಗ್ಬಿಟ್ರೆ ಈ ಸಾಮಾಜಿಕ ಬಡವರಿಗೆ ಯಾವ ಯಾವ ರೀತಿ ನ್ಯಾಯ ಸಿಗೋದು? ಬಡವರಿಗೆ ನ್ಯಾಯ ಕೊಡೋರು ಯಾರು? ಇಲ್ಲ ಮುಂದಿನ ದಿನಗಳಲ್ಲಿ ನೀವು ಸ ನಾವು ದೊಡ್ಡ ಮಟ್ಟದಲ್ಲಿ ಬಾದರಲ್ಲಿ ಪಂಚಾಯತಿಗೆ ಹೋಗಿ ವ್ಯಾಪ್ತಿಯಲ್ಲಿ ಹೋಗಿ ದೊಡ್ಡ ಹೋರಾಟವನ್ನು ಮಾಡ್ತೀವಿ.
ಸಿಂಧನೂರು ತಾಲೂಕಿನ ಬಾದರ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಆರ್ಎಸ್ ನಂಬರ್ ಐದರಲ್ಲಿ ದೀನಬಂಧು ಮಂಡಲ್, ವಿಶ್ವನಾಥ್ ಮಂಡಲ್, ಪ್ರಭಾಸ್ ಮಂಡಲ್, ರಾಣಾ ಮಂಡಲ್ ರವರ ಮನೆಗೆ ನುಗ್ಗಿದ ಮಳೆ ನೀರು. ಚರಂಡಿ ಮುಚ್ಚಿದ ಕಾರಣ ನಮ್ಮ ಮನೆಯೊಳಗೆ ನೀರು ನುಗ್ಗಿದೆ. ಬೆಳಗಿನ ಜಾವದವರೆಗೂ ಮಕ್ಕಳು ನಾವು ಮತ್ತು ವೃದ್ಧರು ನಿದ್ದೆ ಮಾಡದ ಹಾಗೆ ಭಯದ ವಾತಾವರಣದಲ್ಲಿ ಕಾಲ ಕಳೆಯುವಂತಹ ಪರಿಸ್ಥಿತಿ ಎದುರಾಗಿದೆ.
ಅನರತಿ ಮಂಡಲ್ ನಮ್ಮ ಹೆಸರು. ನಮ್ಮ ಹೊರಗಡೆ ಎಲ್ಲ ದಿನ ಮಳೆ ಬಂತ ನೀರು ಹಾಕ್ತಾರೆ, ಅಲ್ಲಿ ಒಳಗಡೆ ನೀರು ಬರ್ತಾನೆ. ಡ್ರೈನ್ ಸಾಫ್ ಇಲ್ಲ, ಏನು ಮಾಡಬೇಕು ನಾವು? ಏನು ಮಾಡಬೇಕು? ಇಲ್ಲಿ ಒಳಗೆ ನೀರು ಹಾಕ್ತೀನಿ. ನಮ್ಮಲ್ಲಿ ರಾತ್ರಿ ನಿದ್ದೆ ಮಾಡಲ್ಲ, ಏನು ಮಾಡಲ್ಲ.
ಚಂದನ್ ಮಂಡಲ್ ಅಂತ ನಾ ಸರ್, ಆರ್ ಸ್ಕೂಲ್ ಫೈವ್. ಮಳೆ ದೊಡ್ಡ ಮಳೆ ಬಂದರೆ ನೀರು ಫುಲ್, ಡ್ರೈನ್ ನೀರು ಫುಲ್ ನಮ್ಮ ಮನೆಗೆ ಒಳಗೆ ನಿಂತರೆ ಒಳಗೆ ಹೋದ್ ಅಲ್ಲಿ ಕುಂತ್ಬಿಡ್ತೀನಿ ಅಲ್ಲಿಂದ. ಹೌದು ಸರ್, ಮಕ್ಕಳು ಸರ್. ಹೌದು ಸರ್, ಮ ಫುಲ್ ಸಮಸ್ಯೆ ಅದು. ರಾತ್ರಿ ಮೂರು ಗಂಟೆ ಎಬ್ಸಿನಿ ಅವ್ರಿಗೆ, ತೋರಿಸಿನಿ, ಒಂದು ಸಾಯಂಕಾಲ ತೋರಿಸಿನಿ ಅವರಿಗೆ, ನೋಡೋದು ಹೆಂಗೆ ನೀರೈತೆ ಅದು ನಾವು ಡ್ರೈನ್ ಸಾಫ್ ಮಾಡ್ತೀನಿ.
ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ದಿಲೀಪ್ ಬಿಸ್ವಾಸ್ ಮನೆಯ ಹಿಂದೆ ಚರಂಡಿಯಲ್ಲಿ ಮರಳು ಕಲ್ಲು ಮಣ್ಣುಗಳಿಂದ ಮುಚ್ಚಿ ಹಾಕಿದ್ದಾರೆ. ಇದರ ಕುರಿತು ಸಾಕಷ್ಟು ಬಾರಿ ಅವರ ಗಮನಕ್ಕೆ ತಂದರೂ ಆಯ್ತು, ಇನ್ನೇನು ಮನೆ ಕಟ್ತಾ ಇದ್ದೀವಿ, ತೆಗಿತೀವಿ ಅಂತ ಉಡಾಫೆ ಉತ್ತರ ಹೇಳಿ ತಪ್ಪಿಸಿಕೊಳ್ಳುತ್ತಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತಹ ಗ್ರಾಮ ಪಂಚಾಯಿತಿ ಅಧಿಕಾರಿಗೆ ತಿಳಿಸಿದರೆ ಮಳೆ ಜಾಸ್ತಿ ಆಗಿದ್ದರಿಂದ ನೀರು ಬಂದಿದೆ, ಏನೂ ತೊಂದರೆ ಆಗುವುದಿಲ್ಲ ಎಂದು ಹಾರೈಕೆ ಮಾತು ಹೇಳಿದ್ದಾರೆ. ಮತ್ತು ಇಲ್ಲ ಸರ್, ಬಹಳ ತೊಂದರೆ ಆಗ್ತಾ ಇದೆ, ಕ್ಲೀನ್ ಮಾಡಿಕೊಡಿ ಎಂದು ಕೇಳಿದರೆ ನೀವು ಯಾರಿಗೆ ಓಟು ಹಾಕಿದ್ದೀರಿ ಅವರನ್ನು ಕೇಳಿ ಎಂದು ಉತ್ತರಿಸಿದ ಪಿಡಿಒ ಬಸವರಾಜ್.
ನಂಬರ್ ನಾ ಮಾಡ್ರಿ, ನೀ ಮಾಡ್ರಿ. ನಂಬರ್ ನಾ ಮಾಡ್ರಿ, ನೀ ಮಾಡ್ರಿ. ಒಣ ರಾಜಕೀಯ ಮಾಡಕ್ ಹೋಗ್ಬೇಡ ಬೈದ ನೋಡು. ಈ ಒಣ ರಾಜಕೀಯ ಮಾಡಕ್ ಹೋಗ್ಬೇಡ ಬೈದ ನೋಡು. ನೀನ್ ಯಾವ ಮಗ, ನೀನ್ ಯಾವ ಮಾಡಂತ ಖರ್ಚಾಕಿ.
ಮತ್ತೆ ನೀವು ಮಾಡೋರಲ್ಲ, ಇಲ್ಲಿ ಹಿಂದ್ಗಡೆ ಸಾಯ್ತಾ ಇದಾರೆ ನಮ್ಮ ಮನೆ.
ರಿಪೋರ್ಟ್ ಬಂದ್ರ ಯಾಕ?
ಅವೆಲ್ಲ ಮನೆಗಳಿಗೆ ನೀರು ನುಗ್ಗಕತ್ತವ್ರಿ, ಎಲ್ಲ ಮನೆಯವ್ರು ಫೋನ್ ಮಾಡ್ಯಾರ.
ಏ ಕಲ್ಯಾಣ ನೋಡ್ರಿ, ಅವ್ರು ಬಂದಾರ, ಅವ್ರ ಏನ್ ತಗೊಂಡು ನೋಡಿ ಕಂಪ್ಯೂಟರ್ ನೋಡ್ಕೊಂಡು ಅಂತ ಹೇಳ್ರಿ. ನಾನು ಅವ್ರಿಗೆ ಅಧ್ಯಕ್ಷ ಇಂಟರ್ವ್ಯೂ ಮಾಡೀನಿ ಬೆಳಿಗ್ಗೆ.
ಹಾನ್ ರೀ ಹಾನ್ ರೀ
ಅವ್ರು ಹೇಳಿದ್ರ ಇಲ್ಲ ಸರ್, ಅದೇನ್ ಪ್ರಾಬ್ಲಮ್ ಇಲ್ಲ ನಮ್ದು, ಆಕ್ಚುಲಿ ಅಲ್ಲಿ ನಾನು ನೀರ್ ಹರಿ ಇದೆ, ಅದು ಸ್ವಲ್ಪ ಡ್ರೈನೇಜ್ ಹಳೆ ಡ್ರೈನೇಜ್ ಐತೆ, ಸಣ್ಣ ಡ್ರೈನೇಜ್ ಐತಿ, ನೀರು ನೀರು ಸ್ವಲ್ಪ ಇಲ್ಲಿ ಸಣ್ಣ ಹೋಗ್ತದ ಅಂತ ಹೇಳ್ಯಾರ.
ಹ್ಞೂ ಸರ, ನೀವು ಬಂದು ನೋಡಿದಿರಾ ಪ್ಲೇಸ್ ಏನಾಗಿದೆ?
ಆ ಬಂದು ನೋಡ್ತೀವಿ, ಇವತ್ತು ಸ್ವಲ್ಪ ಮೀಟಿಂಗ್ ಅದ, ನಾನು ಬಂದಿಲ್ಲ.
ಅಲ್ಲ, ಇಲ್ಲಿ ಜನ ಸಾಯ್ಕತ್ತವ, ಸಣ್ಣ ಸಣ್ಣ ಮಕ್ಕಳು ತಗೊಂಡು ಒಂದು ಹದಿನೈದು ದಿನ ಆಯ್ತು.
ಆಯ್ತಪ್ಪ, ನೀನ್ ಬೆಳಿಗ್ಗೆ ಹೇಳಿದಿ, ನಾನು ನೋಡ್ತೀನಿ ಆಯ್ತಾ.
ಹ್ಞೂ
ಬೆಳಿಗ್ಗೆ ಹೇಳಿದ್ನ ನಾನು ಅಧ್ಯಕ್ಷ ಕೂಡ ಹೇಳಿದೀನಿ, ನಿಮ್ಮಲ್ಲೇ ಲೋಕಲ್ ಅಧ್ಯಕ್ಷ ಇದಾರೆ, ನಾ ಹೇಳಿದೀನಿ.
ಹಾಂ
ಆಯ್ತು, ಅವ್ರು ಇವತ್ತು ರೆಸ್ಪಾನ್ಸ್ ಮಾಡಿಲ್ಲ ಅಂದ್ರೆ ಬೆಳಿಗ್ಗೆ ಬರ್ತಾನೆ.
ಅಲ್ಲ, ಅಧ್ಯಕ್ಷರಿಗೆ ಅವರು ಒಂದು ಹದಿನೈದು ದಿನದಿಂದ ಹೇಳ್ತಾ ಇದಾರೆ, ಅವ್ರು ಯಾವ್ದು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಮನೆಯವರು. ಅವ್ರ ಅಧ್ಯಕ್ಷರಿಗೆ ಇವರು ಮನೆಯವರು ಹೇಳ್ತಾರಲ್ಲ ದಿನ.
ಆಯ್ತು, ಅವ್ರು ಹೇಳಿ.
ಹಾ.
ಅವ್ರು ಹೇಳಿ, ಈಗ ಸ್ವಲ್ಪ ಮಳೆ ಜಾಸ್ತಿ ಇದೆ, ಅದಕ್ಕೆ ಏನಾದ್ರು ನಿಮ್ಗೆ ಏನಾದ್ರು ಎಮರ್ಜೆನ್ಸಿ ಏನಾದ್ರು ನೀರು ವ್ಯವಸ್ಥೆ ಮಾಡ್ಕೊಂಡು ನಾವು ಮಾಡ್ತೀವಿ, ಏನ್ ತೊಂದರೆ ಇಲ್ಲ.
ತೊಂದ್ರೆ ಯಾವಾಗ ಮಾಡ್ತೀರಿ ಇಲ್ಲಿ ನೋಡ್ ಬರ್ರಿ ಸರ್, ಇಲ್ಲಿ ಊರಿಗೆ ಗಮನ.
ಹೌದು, ಅವಿ ಏ ಒಮ್ಮದಮ್ಮಲ್ಲಿ ಇದು ಇದು ಈ ಚಾವಿ ಬಿಡ್ರಿ, ಇದು ಇದು ಸರಿ ಇರಲ್ಲ.
ಅಲ್ಲ ಸರ್, ಒಮ್ಮೆಲಿಂದ ಒಮ್ಮೆ
ಇದು ಸರಿಯಾದ ಇದು ಸರ ಹಂಗೆಲ್ಲ ಇದು ಯಾವಾಗ ಮಾಡ್ತೀರಿ, ಏನ್ ಮಾಡ್ತೀರಿ? ಬೆ- ಬೆಳಗ್ಗೆ ಬಾಳ ಒಂದ್ ತಾಸ್ನಾಗ ಕೆಲಸ ಮಾಡಕತ್ತ ಯಾರನ್ನ.
ಸರ ಬೆಳಗ್ಗೆ ಮಾಡೋದಲ್ಲ, ಇದು ಮಳೆ ಬಂದು ಎಷ್ಟು ದಿನ ಆಯ್ತು ಹೇಳ್ರಿ
ಆಯ್ತು, ನೀವು ಹೇಳಿದಿರಿ, ನಾನು ಅಲ್ಲಿ ಅಲ್ಲಿ ಲೋಕಲ್ ಅಲ್ಲಿ ಏನ್ ತೋರ್ಸಕ್ರ ನಿಮ್ಮೂರಲ್ಲಿ ಅಧ್ಯಕ್ಷ ಪ್ರೆಸಿಡೆಂಟ್ ಅಧ್ಯಕ್ಷ ಹೇಳಿದೀನಿ, ನಿಮ್ಮ ತಾತ ಫೋನ್ ಮಾಡಿ ಬರ್ತಾರೆ.
ಸರ್. ನಿಮಗೆ ಎಷ್ಟು ದಿನ ಅಂತ ಹೇಳ್ತೀವಿ, ಒಂದು ತಿಂಗಳಿಂದ ದಿನ ಹೇಳ್ತಾ ಇದೀವಿ. ಅಲ್ಲಿ ಯಾವ್ದು ಗ್ರೌಂಡ್ ಇಂದ ಹೇಳಿಲ್ಲ ಸರ್ ನಿಮಗೆ?
ಯಾರು ಹೇಳ್ತಿದಾರೆ?
ಇಡೀ ಇಡೀ ಕ್ಯಾಂಪಿನ ಇಡೀ ಕ್ಯಾಂಪಿನ ಚರಂಡಿ ಎಲ್ಲ ಮುಚ್ಚಿ ಹೋಗಿದೆ, ಕ್ಲೀನ್ ಮಾಡ್ಬೇಕಂತ ನಮ್ಮ ಮನೆ ಮುಂದೆ ಇನ್ನುವರೆಗೂ ನೀವು ಮಾಡೇ ಇಲ್ಲ.
ಯಾರು ಹೇಳಿದಾರೆ? ಇಡೀ ಇಡೀ ಕ್ಯಾಂಪಿನ ಚರಂಡಿ ಕ್ಲೀನ್ ಮಾಡಕ್ಕೆ ಒಂದಿನ ಇದು ಕೊಟ್ಟಿದ್ದೀನಿ, ನಿಮ್ಮಲ್ಲಿ ನಿಮ್ ಜಗಳ ಆಗಿದೆ ಗೊತ್ತಿದೆ ನಿಮ್ಮಲ್ಲಿ.
ನಾನೇ ಸ್ವಂತ ಮಾಡಿದ್ವಿ ಸಾಹೇಬ್ರೆ, ಸ್ವಂತಲ್ಲಿ ನಮ್ಮ ನಾನು ಸ್ವಂತ ಖರ್ಚಲ್ಲಿ ನಾನು ಮಾಡಿದ್ದೀನಿ.
ನೀನ್ ಯಾವ ಮಗ, ನೀನ್ ಯಾವ ನಮೂನೆ ಮಾಡಂತ ಖರ್ಚು ಹಾಕಿ
ಮತ್ತೆ ನೀವು ಮಾಡೋರಲ್ಲ, ಇಲ್ಲಿ ಹಿಂದ್ಗಡೆ ಸಾಯ್ತಾ ಇದಾರೆ ನಮ್ಮ ಮನೆ ಮುಂದೆ.
ಮರ ಕೊಟ್ಟು ಮಾತಾಡೋ ಆಟ ಚೆನ್ನಿನ
ಸಾಹೇಬ್ರೆ ಸಾಹೇಬ್ರೆ ಇಲ್ಲಿ ಇಲ್ಲಿ ಕೇಳ್ರಿ, ನಿಮಗೆ
ಲಾಸ್ಟ್ ನೋಡೋಣ ಮಾಡ್ತೀವಿ. ಕೆಲಸ ಬೇಕು, ನಾ ಕೆಲಸ ನನಗೆ ಮಾಡ್ತೀವಿ.
ಎಲ್ಲಿ ಮಾಡಿದ್ರಿ ನಮ್ಮ ಮನೆ ಮುಂದೆ? ಅಲ್ಲ ಅಲ್ಲ ಅಲ್ಲ, ನಮ್ಮ ಮನೆ ಮುಂದೆ ನಾನು
ಇಡೀ ಊರಿಗೆ ಇಡೀ ಊರಿಗೆ ಜೆ ಸಿ ಬಿಡಿಸಿ ಕ್ಲೀನ್ ಮಾಡಕತ್ತೀರ ನೀವು.
ಸರ
ಬಂದ್ ಅಂತ ಹೇಳ, ನಾ ಬಂದು ಕೆಲಸ ಮಾಡೋಣ ಗೊತ್ತಿದೆ.
ಅಲ್ಲ, ಎಲ್ಲಿ ಮಾಡಿದ್ರಿ ನಮ್ಮ ಮನೆ ಮುಂದೆ? ನಾನೇ ಸ್ವಂತಾಗಿ ಮಾಡಿದ್ವಲ್ಲ,
ನೀನ್ ಕೆಲಸ ಮಾಡ್ಬೇಕು ನನಗೆ ಹೇಳು.
ಎಲ್ಲಿ ಮಾಡಿದ್ರಿ ನಮ್ಮ ಮನೆ ಮುಂದೆ? ನಿಮ್ಗೆ ಹೇಳಿಲ್ಲ ಹೇಳಿಲ್ಲ ನಿಮ್ಗೆ?
ಯಾವಾಗ ಹೇಳಿ ಯಾವಾಗ ಹೇಳಿ ಹೇಳ್ದಾಗ ಬಂದಿರ್ತೀವಿ, ಜೆ ಸಿ ಕೊಟ್ಟು ಕಸಿತಿಲ್ಲ ನಿನಗೆ.
ಎಲ್ಲಿ ನಮ್ಮ ಮನೆ ಮುಂದೆ ಎಲ್ಲಿ ಮಾಡ್ರೆ? ಅಧ್ಯಕ್ಷರು ಮಾಡ್ತಾ ಇಲ್ಲ, ಕಳಿಸ್ತಾ ಇಲ್ಲ ಅಂತ ನಿಮ್ಗೆ ಹೇಳಿಲ್ಲ?
ನೀ ಅಧ್ಯಕ್ಷ ಮೆಂಬರ್ಗಳು ಎಷ್ಟೋ ನಾಲ್ಕು ನಾಲ್ಕು ಮಂದಿ ಮೆಂಬರ್
ಅಲ್ಲ ಸರ್ ನಿಮಗೆ, ಅಲ್ಲ ಅಲ್ಲ ಸರ್ ನಿಮಗೆ, ಅಲ್ಲ ನಿಮ್ಗೆ ಹೇಳಿದೀವಲ್ಲ ಇವ್ರು.
ಓಟ್ ಹಾಕಿ ನೀನು ಓಟ್ ಹಾಕಿ ಅಧ್ಯಕ್ಷ ಮೆಂಬರ್ಗಳು ನೀನು.
ಅರೆ ಅರೆ
ಈ ಈಗ ನಂಬರ್ ನಾ ಮಾಡ್ರಿ, ನೀ ಮಾಡ್ರಿ. ನಂಬರ್ ನಾ ಮಾಡ್ರಿ, ನೀ ಮಾಡ್ರಿ.
ಯಾರು? ಅಲ್ಲ ಅಲ್ಲ ಯಾರು ಮಾಡ್ಲೆ, ಅದು ಜವಾಬ್ದಾರಿ ಜವಾಬ್ದಾರಿ ಮನುಷ್ಯ ಜರ.
ಮೆಂಬರ್ಗಳು ಯಾರು ಮಾಡ್ರ? ಯಾರು ಮಾಡ್ರಿ ಅಂದ್ರೆ ಏನರ್ಥ? ಈ ಒಣ ರಾಜಕೀಯ ಮಾಡಕ್ ಹೋಗ್ಬೇಡ, ಬೈರ ನೋಡು. ಈ ಒಣ ರಾಜಕೀಯ ಮಾಡಕ್ ಹೋಗ್ಬೇಡ, ಬೈರ ನೋಡು.
ನಮಸ್ತೆ, ನಮ್ಮ ಹೆಸರು ರಾಣ್ ಅಂತ. ನಾವು ಆರ್ ಎಸ್ ನಂಬರ್ ಫೈವ್ನಿಂದ ಮಾತಾಡ್ತಾಯಿದ್ವಿ. ಇದು ಹಳೆ ಡ್ರೈನಿಂದ ನೀರು ಜೋರಿಗೆ ಮಳೆ ಬಂದು ನೀರು ಪಾಸ್ ಆಗ್ತಾಯಿಲ್ಲ. ಇದು ನೀ ಡ್ರೈನ್ನಿಂದ ಮನೆ ಒಳಗೆ ನೀರು ಬರ್ತಾಯಿದೆ. ರಾತ್ರಿ ಒಂದು ಸಲ ಹೇಳಿನಿ, ಮೆಮ್ ಮೆಂಬರ್ ಸಾಬ್ಗೆ ಹೇಳಿನಿ. ಇನ್ನೊಂದು ಸಲ ರಾತ್ರಿ ಒಂದು ಮೂರು ಗಂಟೆ ಸುಮಾರು ಮೂರು ಗಂಟೆ ಹೋಗಿ ಅವ್ರಿಗೆ ಎಬ್ಬಿಸಿ ಹೇಳಿನಿ. ಆಯಿತು ಸಾಬ್ರೆ, ನಾವು ಇದು ಕೆಳಗಡೆ ಕ್ಲೀನ್ ಮಾಡ್ತೀನಿ ಅವರು ಹೇಳಿ ಮತ್ತು ಮಾಡಿಲ್ಲ. ನಾವು ಮತ್ತೆ ರಾತ್ರಿ ಇಲ್ಲಿದ್ದ ನೀರು ಹೋಗಿ ಅಲ್ಲಿ ರಾ ನಮ್ಮ ಅಡುಗೆ ಮನೆ ಪೂರ್ತಿ ಬಂಕದಲ್ಲಿ ಪೂರ್ತಿ ನೀರು ಇಷ್ಟು ತನಕ ಹೋಗಿತ್ತು. ಹ್ಞೂ ಇಲ್ಲಿ ತನಕ ನೀರು ಹೋಗಿ ನಮ್ಮ ಇನ್ಬ್ಯಾಟ್ರಿ ಎಲ್ಲ ಕ ನೀರು ಒಳಗೆ ಹೋಗಿತ್ತು. ಇದು ಸಮಸ್ಯೆ ಆಗಿದೆ. ಅಂದರೆ ಇದು ನೀರು ಪಾಸ್ ಆಗ್ತಾಯಿಲ್ಲ ಇಷ್ಟು. ಆ ಡ್ರೈನ ಸಣ್ಣಗೈತೆ, ಸೆಲ್ಕಿ ಕೂಡ ಹೋಗ್ತಾಯಿಲ್ಲ ಅದ್ರಾಗೆ. ಇಲ್ಲಿದ್ದ ಅಲ್ಲಿ ಬ್ರಿಡ್ಜ್ ಕಾಣ್ತದಲ್ಲ, ಅಲ್ಲಿದ್ದ ಮತ್ತು ಅಲ್ಲಿ ತನಕ ಅಂದ್ರೆ ಜೋರಿಗೆ ಅವ್ರು ಅಂದ್ರೆ ಕೆಳಗಡೆ ಪ್ಲಾಟ್ ಐತೆ, ಅದು ಮೆಂಬರ್ದು ಐತೆ, ಮತ್ತು ನಮ್ಮ ಆ ಕಡೆಲಿಂದ ಇದು ಪ್ರಭಾಸ್ದು ಐತೆ, ಮತ್ತು ಅಧ್ಯಕ್ಷರ ಅವ್ರ ತಮ್ಮ, ಮತ್ತು ಆ ಕಡೆಯಿಂದ. ಹಾಂ, ರಾತ್ರಿ ಹೇಳಿನಿ, ರಾತ್ರಿ ಹೋಗಿ ಹೇಳಿನಿ, ನಮ್ಮ ಮೂರು ಗಂಟೆಗೆ ಹೋಗಿ ಅವ್ರಿಗೆ ಹೇಳಿನಿ ರಾತ್ರಿಗೆ. ಅವರು ಅದು ತೆಗಿಸಿ ಅಂತ ಕ್ಲೀನ್ ಮಾಡ್ತೀನಿ ಅಂತ ಅವ್ರು ಹೇಳಿದ್ರು, ಇನ್ನೂ ಮಾಡಿಲ್ಲ.
ನಮ್ಮ ಗಮನಕ್ಕೆ ತಂದಿದ್ದೆ. ಹಾಂ, ಅಲ್ಲ, ನೀರು ಮಳೆ ಫುಲ್ ಬಂದಿತ್ತು, ಈ ಡ್ರೈನ್ ಅಂತ ಬಂದಿಲ್ಲ, ಓಪನ್ ಇದು ಹಳೆ ಡ್ರೈನು, ಸಣ್ಣ ಇದೆ ಡ್ರೈನು, ನೀರು ಜಗ್ಗಿ ಬಂತು, ನಿಧಾನ ಹೋಗ್ತಾ ಇದೆ ನೀರು. ಅಲ್ಲಿ ಮೂರ್ನಾಲ್ಕು ಗಂಟೆ ಆಗ್ತಾನೆ ನೀರು ಎಲ್ಲ ಖಾಲಿ ಆಗೈತೆ, ಒಟ್ಟು ಒಂದು ಹನಿ ಕೂಡ ನೀರಿದ್ದಿಲ್ಲ. ಇಲ್ರಿ ಸರ್, ಅದು ಮಳೆ ಆಗಿದ್ದು ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಮಳೆ ಆಗಿದ್ದು. ಅಲ್ಲ, ಮನೆ ನೀರು ಹೋದರೆ ಎಲ್ಲರಿಗೆ ಸಮಸ್ಯೆ, ಅದು ಗೊತ್ತಿದೆ. ಇವಾಗ ಮಳೆ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಮಳೆ ಬಂದಿದ್ದೆ, ಬಂದಮೇಲೆ ಮನೆ ಡೌನ್ ಇದೆ ಅಲ್ಲಿ. ಈ ಡ್ರೈನೇಜು ಹಳೆ ಡ್ರೈನೇಜು, ಹೊಸ ಡ್ರೈನ್ ಎಲ್ಲ ಇದು ಇದು ಅಂತ ಓಪನ್ ಇದೆ, ನೀರು ಸ್ಲೋ ಹೋಗುತ್ತೆ, ಮಳೆ ಜಾಸ್ತಿ ಬರುತ್ತೆ, ಮಳೆ ಜಾಸ್ತಿ ಬಂದರೆ ಸ್ವಲ್ಪ ಇಷ್ಟಕ್ಕಾಗುತ್ತೆ ಸರ್. ಸದ್ಯಕ್ಕೆ ಎಲ್ಲ ಚರಂಡಿ ಯಾವುದು ಅಪ್ರೂವಲ್ ಕೊಡ್ತಾ ಇಲ್ಲ ನಮಗೆ. ನಾವೆಲ್ಲ ಟ್ರೈ ಮಾಡೀವಿ, ಅಲ್ಲ ಕ್ಲೀನ್ ಅಂತ ಕ್ಲೀನ್ ಅಂತ ಮಾಡಿಸಿವಿ ಅಲ್ರಿ ಸರ್, ಕ್ಲೀನ್ ಅಂತ ಮಾಡಿಸಿವಿ ನಾವು, ಎಲ್ಲ ಕ್ಲೀನ್ ಮಾಡಿಸಿವಿ, ಎಲ್ಲ ಡ್ರೈನೇಜ್ ಕ್ಲೀನ್ ಮಾಡಿಸಿವಿ.
ಕ್ಲೀನ್ ಮಾಡ್ಸಕ್ಕೆ ಇರುತ್ತಲ್ಲ ಸರ್, ಅಷ್ಟರಲ್ಲಿ ಹೆಂಗೆ ಹೋಗುತ್ತೆ ನೀರು?
ಇದು ಮೇಲೆ ಬಂಡಿ ಇದೆ, ಯಾವುದು ಕ್ಲೋಸ್ ಇಲ್ಲ, ಓಪನ್ ಇದೆ ಡ್ರೈನೇಜ್ ಅಂತ ಓಪನ್.
ಕ್ಲೋಸ್ ಇದೆಯಲ್ಲ ಸರ್, ನಿಮ್ಮ ಜಾಗದಲ್ಲೇ ಕ್ಲೋಸ್ ಅದು ತೆಗಿಬೇಕಲ್ಲ ಸರ್.
ಮೇಲೆ ಬಂಡಿ ಇದೆ, ಮೇಲೆ ಬಂಡಿ ಇದೆ, ಒನ್ ಟೈಮ್ ಬಂಡಿ ತೆಗೆದು ತೋರ್ಸಮ್ಮ.
ಅಲ್ಲ, ತೆಗೆದು ತೋರ್ಸೋದೇನು ಬೇಡ, ಖುಲ್ಲಾ ಇದ್ರೆ ಜಾಸ್ತಿ ನೀರು ಬಂದ್ರೆ ಮೇಲಿಂದ ಪಾಸ್ ಆಗಿ ಹೋಗ್ತೈತಲ್ಲ ರೋಡ್ ಮೇಲೆ.
ಹಾಂ ಹಾಂ ಕುಲ್ಲ ಮಾಡಿಬಿಡಮ್ಮ, ಏನಿದೆ ಕುಲ್ಲ ಮಾಡಮ್ರಿ.
ಯಾಕಂದ್ರೆ ನೀವು ಒಬ್ಬ ಜನಪ್ರತಿನಿಧಿಗಳಲ್ಲ, ಯಾರ ಮನೆಕನು ಹೋದ್ರೆ ಪಾಪ ಪ್ರಾಬ್ಲಮ್ ಅಲ್ಲ.
ಅಲ್ರಿ ತೊಂದರೆ ಅಲ್ಲ, ಪ್ರಾಬ್ಲಮ್ ಓಕೆ,
ನಿನ್ನೆ ಪಾಪ ನಿದ್ದೆ ಮಾಡಿಲ್ಲ ಅಂತ ಅವ್ರು ನನಗೆ ಎರಡು ಗಂಟೆಗೆ ಫೋನ್ ಮಾಡಿದ್ರು. ಅಲ್ಲ, ನೀವು ನಿಮ್ಮ ಜಾಗದಲ್ಲೇ ನೀವು ಕ್ಲೋಸ್ ಮಾಡಿ.
ಓಪನ್ ಮಾಡಿ ಕೊಡ್ತೀರಿ, ಓಪನ್ ಮಾಡಿ ಕೊಡ್ತಾರೆ,
ಓಕೆ ಓಕೆ, ಅದು ಸ್ವಲ್ಪ ಕ್ಲೀನ್ ಮಾಡಿಸ್ಕೊಡ್ರಿ ಅವ್ರಿಗೆ.
ಓಪನ್ ಮಾಡಿ ಕ್ಲೀನ್ ಮಾಡಿ ಕೊಡ್ತೀವಿ.
Okay, thank you.
ಆಯ್ತು.
ಗ್ರಾಮದ ಕಲ್ಯಾಣ್ ಮಂಡಲ್ ಎಂಬ ವ್ಯಕ್ತಿಯೊಬ್ಬರು ಸಾಕಷ್ಟು ಬಾರಿ ಪರಿಪರಿಯಾಗಿ ಬೇಡಿಕೊಂಡರೂ ಚರಂಡಿ ಮಾಡಿಕೊಡದ ಕಾರಣ ತಮ್ಮ ಸ್ವಂತ ಹಣದಲ್ಲಿ ಅಂದಾಜು ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ವೆಚ್ಚ ಮಾಡಿ ಕಟ್ಟಿಸಿದ್ದೇನೆ ಎಂದು ಹೇಳಿದ್ದಾರೆ.
ನಮಸ್ಕಾರ, ನಮ್ಮ ಹೆಸರು ಕಲ್ಯಾಣ್ ಕುಮಾರ್, ಸಾಕಿ R S number five, Badarli panchayat. ಈ ಮಳೆ ಬಂದ್ರಿಂದನೇ ನಮ್ಮ ಇಡೀ ಊರಿಗೆ ಭಾಳ ಸಮಸ್ಯೆ ಆಗ್ತಾಯಿದೆ. ಸಮಸ್ಯೆ ಏನಂದರೆ ಮನೆಗಳಿಗೆ ನೀರು ನುಗ್ಗುವಂಥ ಪರಿಸ್ಥಿತಿ ಆಗಿದೆ. ಪಾಪ ನಮ್ಮ ಮನೆ ಹಿಂದುಗಡೆ ಒಂದು ಅಂಗಡಿ ಇತ್ತು, ಅವರಿಗೆ ದಿನ ಮಳೆ ಬಂದ ತಕ್ಷಣ ನೀರು ನುಗ್ಗೋದು ಸ್ಟಾರ್ಟ್ ಆಯಿತು. ನಾನು ಪಿ ಡಿ ಓರಿಗೆ ಹಾಗೂ ಗ್ರಾಮ ಪಂಚಾಯತ್ ಮೆಂಬರ್ಗಳೆಲ್ಲರಿಗೆ ತಿಳಿಸಿವಿ. ಬಟ್ ಸಾಕಷ್ಟು ಸರಿ ಹೇಳಿದ್ರೂ ಅವ್ರು ಯಾವುದೂ ಕ್ರಮ ಯಾವುದೂ ಕೆಲಸನೂ ಮಾಡಿಕೊಡ್ತಾ ಇಲ್ಲ. ಸ್ವಂತ ಖರ್ಚಲ್ಲಿ ನಾನು ನಲವತ್ತು ಸಾವಿರ ಖರ್ಚು ಮಾಡಿ ಈ ಚರಂಡಿಯನ್ನು ನಾನೇ ಸ್ವಂತ ಮಾಡಿದ್ದೀವಿ. ಪಾಪ ಈ ಬಡವರು ಇದ್ದಾರೆ ನಮ್ಮ ಕ ಆ ಭಾಗಕ್ಕೆ, ಅವರಿಗೆ ಪೂರ್ತಿ ಮನೆಯಲ್ಲಿ ನೀರು, ಅವ್ರಿಗೆ ಮಕ್ಕಳು ಬೆಳತನ ನಿದ್ದೆನೇ ಮಾಡಿಲ್ಲ. ಎಲ್ಲ ಮಕ್ಕಳು ಇಟ್ಕೊಂಡು ಅವರು ಕುಂತು ಬೆಳತನ ಕುಂತಿದ್ದಾರೆ. ಬೆಳಗ್ಗೆ ಮಕ್ಕಳು ಶಾಲೆಗೆ ಸಹಿತ ಹೋಗಲಿಲ್ಲ. ಆ ನಮೂನೆ ಭಾಳ ಗಂಭೀರ ಪರಿಸ್ಥಿತಿ. ಪಿ ಡಿ ಓರಿಗೆ ಹೇಳಿ ಹೇಳಿ ಅಂತ ನಾವು ಸಾಕಾಗ್ಬಿಟ್ಟಿದೆ. ನಾನು ಎಷ್ಟು ಸರಿ ಅಲ್ಲಿ ಕರೆಸಿ ಸರಿ ಇದನ್ನು ಮಾಡಿ, ಇದು ಭಾಳ ಗಂಭೀರವಾದ ಸಮಸ್ಯೆ ಇದು ಊರಿಗೆ. ನೀವು ನೇರ ಇಲ್ಲಿ ಬಂದು ಅವರು ಮಾಡ್ತಾರೆ ಆಯ್ತು ಹೇಳ್ತೀವಿ, ಬಟ್ ಇನ್ನೋರಿಗೆ ಯಾವುದೂ ಕ ಕೆಲಸನೂ ಮಾಡ್ತಾ ಇಲ್ಲ. ಭಾಳ ಇಡೀ ಊರಿಗೇ ಒಂದು ಗೊಂದಲ, ಒಂದು ಆತಂಕ, ಒಂದು ಸೃಷ್ಟಿಯಾಗಿದೆ. ಪಿ ಡಿ ಹೇಳಿದ್ರೆ ನಿಮ್ಮ ಗ್ರಾಮ ಪಂಚಾಯತ್ ಮೆಂಬರ್ ಇದ್ರಲ್ಲ, ಮೆಂಬರಿಗೆ ಕೇಳಿ, ಮೆಂಬರ್ ನೀನೇ ನೀವೇ ಮಾಡಿರಲ್ಲ, ಮೆಂಬರಿಗೆ ಕೇಳ್ರಿ, ನಮಗೇನು ಕೇಳ್ತೀರ ಅಂತ ಪಿ ಡಿ ಒ ಈ ನಮೂನೆ ಹೇಳ್ತಾರೆ. ನಾವು ಯಾರ ಹತ್ರ ಹೋಗ್ಬೇಕು ಇದನ್ನು ಪರಿಹಾರ ಮಾಡೋಕ್ಕೆ? ಎಲ್ಲ ಇಂಥವು ರಾಜಕೀಯ ನಡೆಸ್ಬಿಟ್ರೆ ಇಡೀ ಊರಿಗೆ ಯಾವ ಯಾರು ಇದನ್ನು ಮಾಡೋರು? ನಾವು ಭಾಳ ಗೊಂದಲದಲ್ಲೇ ಇದ್ದೀವಿ. ಅಧ್ಯಕ್ಷರು ಹೇಳಿದ್ರೆ ಆಯ್ತು ಆಯ್ತು ಮಾಡೋಣ ಮಾಡೋಣ ಮಾಡೋಣ, ಬಟ್ ಇದೇ ಸಾಕಾರ, ಬಟ್ ಯಾವುದೂ ಕ ಮಾಡ್ತಾ ಇಲ್ಲ ಇಲ್ಲಿವರೆಗೂ. ಜಗಳ ನಮಗೆ ಏನಂತಾರೆ, ಇವ್ರು ರಿಪೋರ್ಟರ್ ಅವರು ಹೋಗಲಿ, ನಿನಗೆ ನೋಡ್ಬಿಡ್ತೀವಿ, ನೀ ಏನು ಯಾಕೆ ಕರೆಸಿ ಏನು ಮಾಡಿ ಯಾಕೆ ಇದನ್ನು, ಬಟ್ ಈ ನಮ್ಮನೆ ಧಮಕಿ ಆಗ್ತಾ ಇದ್ದಾರೆ ಈ ಅಧ್ಯಕ್ಷರು. ಹಿಂಗೆ ಆಗ್ಬಿಟ್ರೆ ಈ ಸಾಮಾಜಿಕ ಬಡವರಿಗೆ ಯಾವ ಯಾವ ರೀತಿ ನ್ಯಾಯ ಸಿಗೋದು? ಬಡವರಿಗೆ ನ್ಯಾಯ ಕೊಡೋರು ಯಾರು?
ಅದಕ್ಕೆ ಇದನ್ನು ತಕ್ಷಣ ಇದನ್ನು ಕರ್ಮವನ್ನು ತಗೋಬೇಕು. ಇಡೀ ಆಫೀಸ ಅಭಿವೃದ್ಧಿಗೆ ಹಾಗೂ ಪೊಲೀಸ್ ಸಿಬ್ಬಂದಿಗಳಿಗೆ ನಾವು ಮನವಿಯನ್ನು ಮಾಡ್ತೀವಿ. ಈ ರೀತಿ ಯಾರು ಅಧ್ಯಕ್ಷರಿರ್ಬೋದು, ಯಾರು ಯಾರೇ ಇರ್ಬೋದು ಅಧಿಕಾರದಲ್ಲಿ, ಅಂಥವ್ರಿಗೆ ಕರ್ಮ ಆಗ್ಬೇಕು, ಶಿಕ್ಷೆ ಆಗ್ಬೇಕು ಅಂತ. ಕ್ಯಾಂಪಿನ ಎಲ್ಲ ಡ್ರೈನ್ಸ್ಗಳು ಡ್ರೈನೇಜ್ ಏನಿದೆಯಲ್ಲ ಹೊಸದಾಗಿ ಮತ್ತೆ ನಿರ್ಮಾಣ ಆಗ್ಬೇಕು. ಇಲ್ಲಕ್ರೆ ಇಡೀ ಊರಿಗೆ ಭಾಳ ದೊಡ್ಡ ಸಮಸ್ಯೆ ಆಗುತ್ತೆ ಮುಂದಿನ ದಿನದಲ್ಲಿ. ಪರಿಹಾರ ಬಟ್ ಇಲ್ಲಿವರೆಗೆ ಯಾವುದು ಭಾಳ ಸರ ನೀವು ಬೇಕಾದ್ರೆ ನಾವು ಭಾಳಷ್ಟು ಮನೆಗೆ ಇನ್ನೂ ಭಾಳಷ್ಟು ಮನೆಗೆ ಹೋಗೋದು ಇತ್ತು. ಆದರೆ ನಮ್ಮ ಹೋದರೆ ಅಲ್ಲಿ ಆತಂಕ ಇದೆ, ಮಕ್ಕಳು ಬೆಳತನೇ ನಿದ್ದೆ ಮಾಡಿಲ್ಲ. ಈಗ ನಾ ಒಂದೆರಡು ಮನೆಯಷ್ಟು ನೀವು ತೋರಿಸ್ಬೋದು. ಈ ಅಂಗಡಿಯವನು ಹದಿನೆಂಟು ಹತ್ತೊಂಬತ್ತು ಲಕ್ಷ ರೂಪಾಯಿ ಮಾಲ್ ತಂದು ಇತ್ತಾನ, ಪಾಪ ಅವನು ಬೆಳತನ ನಿದ್ದೆ ಮಾಡಿಲ್ಲ. ಬಂದು ನಮ್ಮನ್ನು ಎಬ್ಬಿಸ್ತಾರೆ, ಡ್ರೈನ್ ಕ್ಲೀನ್ ಮಾಡಿ ಎಲ್ಲೆಂತ ಮಾಡ್ತೀರಿ ಸರ್? ಯಾವ ಇದು ಮಾಡ್ಬೇಕಲ್ಲ ನಿರ್ಮಾಣ. ಅವ ಇದು ಅಧಿಕಾರಿಗಳು ಇದನ್ನ ನಾನು ಒಂದು ತಿಂಗಳ ಮುಂಚೆ ಪಿ ಡಿ ಓರಿಗೆ ಹೇಳಿದ್ವಿ ಸರ್, ಇದು ಬಂದ ತಕ್ಷಣ ಕರೆಕ್ಟಾಗಿ ಇದನ್ನ ಕ್ಲೀನ್ ಮಾಡಿ ಎಲ್ಲದಕ್ಕೆ ನೀರು ಹೋದಂಗೆ ಬೇಸ್ ಇದು ಮಾಡ್ರಿ ಅಂತ ಹೇಳಿದ್ರೆ ಹೌದು, ಯಾ ಇಲ್ಲಿವರೆಗೆ ಯಾವುದು ಮಾಡಲಿಲ್ಲ. ಪಿ ಡಿ ಒ ನಂತರ ನೀವು ಮೆಂಬರ್ ಮಾಡಿದಿರಲ್ಲ, ಮೆಂಬರಿಗೆ ಕೇಳ್ರಿ ಅಂತಾರೆ, ನಮ್ಮನ್ನು ಕೇಳಬೇಡ ಮೆಂಬರ್ಗೆ ಕೇಳ್ರಿ ಅಂತಾರೆ. ಅದಕ್ಕೆಲ್ಲ ನೀವೇ ಸಮಾಜ ಸೇವಕರು. ಈ ಈ ಎಲ್ಲ ಈ ರಿಪೋರ್ಟರ್ನೇ ಈ ನಮ್ಮ ಸಿಂಧೂರು ಇರ್ಬೋದು, ಇಡೀ ರಾಜ್ಯಕ್ಕೆ ಇವರೇ ಒಂದು ನ್ಯಾಯವಾದಿ. ಎಲ್ಲ ಬಡವರಿಗೆ ಸಹಕಾರ ಕೊಡೋರು ಇವರು. ಇವರು ಬಿಟ್ಟು ಯಾರು ಕೊಡ್ತಾರೆ ಸರ್? ಎಲ್ಲ ರಾಜಕೀಯ ವ್ಯಕ್ತಿಗಳು ಎಲ್ಲದಕ್ಕೆ. ಅದಕ್ಕೆ ನಿಮ್ಮ ಹಿಂದೆ ಇದು ಒಳ್ಳೆಯ ಒಂದು ತೀವ್ರ ಹೋರಾಟ ಆಗಬೇಕು. ಇಲ್ಲ ಮುಂದಿನ ದಿನಗಳಲ್ಲಿ ನೀವು ಸ ನಾವು ದೊಡ್ಡ ಮಟ್ಟದಲ್ಲಿ ಬಾದರಲ್ಲಿ ಪಂಚಾಯತಿಗೆ ಹೋಗಿ ವ್ಯಾಪ್ತಿಯಲ್ಲಿ ಹೋಗಿ ದೊಡ್ಡ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳ್ತಾ ಎರಡು ಮಾತಿಗೆ ವಿರಾಮ ಕೊಡ್ತೀವಿ. ಜೈ.
ಮುಂದೊಂದು ದಿನಗಳಲ್ಲಿ ಅಧ್ಯಕ್ಷರು ಮತ್ತು ಅಧಿಕಾರಿಗಳು ಸೇರಿಕೊಂಡು ಗ್ರಾಮಸ್ಥರಿಗೆ ಚರಂಡಿ ನಿರ್ಮಾಣ ಮಾಡಿಕೊಡದಿದ್ದರೆ ಪಂಚಾಯಿತಿಗೆ ಬೀಗ ಹಾಕಿ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಗ್ರಾಮಸ್ಥರು ತಿಳಿಸಿದ್ದಾರೆ. ಈಗಲಾದರೂ ಎಚ್ಚೆತ್ತುಕೊಂಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಅಧಿಕಾರಿಗಳು ಸೇರಿಕೊಂಡು ಚರಂಡಿ ನಿರ್ಮಾಣ ಮಾಡ್ತಾರಾ ಎಂದು ಕಾದು ನೋಡಬೇಕಾಗಿದೆ.
ದಯವಿಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅನಿಸಿಕೆಯನ್ನು ತಿಳಿಸಿ.